ಬಂತು ನೆಲವ ತಣ್ಣಗೆ ಮಾಡಿ, ಆಸಿ ರಂಗವಲ್ಲಿ ನಡುಮಲ್ಲಿ, ಆಸಿ ರಂಗವಲ್ಲಿ ನಡುಮಲ್ಲಿ ಮೂಡಲಗಿರಿಯ ವೆಂಕಟರಮಣ ಸ್ವಾಮಿ ಬರುತ್ತಾನೆ. ಶ್ರಾವಣ ಶನಿವಾರ ನೆನಗಡಲೆ ಪರಿವಾರ, ಉಂಡರ್ಯಾರಮ್ಮ ಮನಿಯಾಗೆ, ಉಂಡರ್ಯಾರಮ್ಮ ಮನಿಯಾಗೆ ತಿಮ್ಮಪ್ಪ. ಸ್ವಾಮುಂಡ ಬಾಳೆ ಎಲೆ ಮೇಲೆ ಎಂಜೆಂಜಲೆಂದು ಅಂಜದಿರೋ ಮನಿ ಸ್ವಾಮಿ, ಎಂಜಲಿಲುವಪ್ಪ ಮನಿಯಾಗೆ, ಎಂಜಲಿಲುವಪ್ಪ ಮನಿಯಾಗೆ ತಿಮ್ಮಪ್ಪ. ನಾವು ಕರುವಿನ ಗಂಜಲವ ಇಡುದೆವು, ನಾವು ಕರುವಿನ ಅಂಗಡಿ ಹಕ್ಕಿ ಕೊಂಡು ಮರ ಬದನೆಕಾಯಿ, ಕುಂಬಾರರ ಮನೆ ಹೊಸ ಮಡಿಕೆ, ಕುಂಬಾರರ ಮನೆ ಹೊಸ ಮಡಿಕೆ ಹೊಳೆಯ ನೀರು, ಕಣ್ಣೀರ ಮಿಂದು ಮಡಿನೊಟ್ಟು, ಕಣ್ಣೀರ ಮಿಂದು ಮಡಿನೊಟ್ಟು ತಿಮ್ಮಪ್ಪ. ನೀನು ಬಿಲ್ಲೋ ಬಾಣಕ್ಕೆ ಹರಿಸೇವೆ. ಕುದುರೆ ಕುಣುದಾವೆ ಕುಣುಗಲೇರಿ ಮೇಲೆ, ನೀರು ಕುಣುದಾವೆ ಕೋಣದಾಗೆ, ನೀರು ಕುಣುದಾವೆ ಕೋಣದಾಗೆ ತಿಮ್ಮಪ್ಪ. ಸ್ವಾಮಿ ಕುಣದವನೇ ಕೆರಿಯಾಗೆ. ಹಟ್ಟಟ್ಟೆ ಚಿನ್ನ ಹಟ್ಟಿ ಕಲ್ಲೇ ಚಿನ್ನ, ಪಟ್ಟದ ರಾಣಿ ಮೈ ಚಿನ್ನ, ಪಟ್ಟದ ರಾಣಿ ಮೈ ಚಿನ್ನ ತಿಮ್ಮಪ್ಪ. ಹಾಲ ಮಾರೋರೆ ಬೀಡ ನಮ್ಮ, ಆಜಾದೆ ಚಿನ್ನ ಆದಿ ಕಲ್ಲೇ ಚಿನ್ನ, ಮೋಹದ ರಾಣಿ ಮೈ ಚಿನ್ನ, ಮೋಹದ ರಾಣಿ ಮೈ ಚಿನ್ನ ತಿಮ್ಮಪ್ಪ. ತುಪ್ಪ ಮಾರಾರ ಬೀಡ ನಮ್ಮ, ಕಟ್ಟೆಯ ನೀರಿಗೂ ಬಟ್ಟಂದ ಕಲ್ಲಿಗೂ, ಬೆಚ್ಚಿ ಬೆಚ್ಚಿ ಕಾಯೋ ಬಿಸಲಿಗೂ, ಬೆಚ್ಚಿ ಬೆಚ್ಚಿ ಕಾಯೋ ಬಿಸಲಿಗೂ ತಿಮ್ಮಪ್ಪ. ಸರುವಂಟಿಗೂ ತಪ್ಪ ವಾಡಿಯಪ್ಪ. ಹಳ್ಳದ ನೀರಿಗೂ ತೆಳ್ಳಂದ ಕಲ್ಲಿಗೂ, ಬೆಚ್ಚಿ ಬೆಚ್ಚಿ ಕಾಯೋ ಬಿಸಲಿಗೂ, ಬೆಚ್ಚಿ ಬೆಚ್ಚಿ ಕಾಯೋ ಬಿಸಲಿಗೂ ತಿಮ್ಮಪ್ಪ. ಸರುವಂಟಿಗೂ ತಪ್ಪ ವಾಡಿಯಪ್ಪ. ತಿರುಪತಿ ಹಾದಿಲಿ ಕಿರುದಳಚಿ ಮರನುಟ್ಟಿ, ಬೇಲೂರಿಗೂ ಬೇರು ಹರುದಾವು, ಬೇಲೂರಿಗೂ ಬೇರು ಹರುದಾವು ತಿಮ್ಮಪ್ಪ.
ನಿನ್ನ ನಾಮದಂಗಡಿಗೆ ನೆರಳದು, ನಿನ್ನ ಧೂಪದಂಗಡಿಗೆ ನೆರಳದು. ಅಣ್ಣನ ಗಿರಿಗೋಗಿ ಬಣ್ಣದ ಗಿರಿ ಕಂಡೆ, ಅಣ್ಣ ತಿಮ್ಮಪ್ಪನ ಗಿರಿಗೋಗಿ, ಅಣ್ಣ ತಿಮ್ಮಪ್ಪನ ಗಿರಿಗೋಗಿ ನಾ ಕಂಡೆ ಒನ್ನಿ ನಾವೇಳು ಶಿಖರವ. ಅಪ್ಪನ ಗಿರಿಗೋಗಿ ತುಪ್ಪದ ಗಿರಿ ಕಂಡೆ, ಅಪ್ಪ ತಿಮ್ಮಪ್ಪನ ಗಿರಿಗೋಗಿ, ಅಪ್ಪ ತಿಮ್ಮಪ್ಪನ ಗಿರಿಗೋಗಿ ನಾ ಕಂಡೆ ಮುತ್ತಿನಾವೇಳು ಶಿಖರವ.